ರಾಜ್ಯಾಧ್ಯಕ್ಷರಾಗಿ ಒಂದು ಸಂತೃಪ್ತ ಅಂತ ತಮಗನಿಸ್ತಾ ಇದೆ.
ಸವಾಲುಗಳು ಬಂದಷ್ಟು ಕೂಡ ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ.
ಎಲ್ಲ ಒಂದು ಕಡೆ ಬಿಜೆಪಿಯ ಒಡೆದ ಮನೆಯಾಗಿದೆ, ಬಿಜೆಪಿಯಲ್ಲೇ ಎರಡು ಬಣಗಳಿವೆ.
ಮುಸಲ್ಮಾನರ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಗೋಸ್ಕರ ನೂರಾರು ಕೋಟಿ ಇವತ್ತು ಇಟ್ಟಿದ್ದಾರೆ. ಹಿಂದೂ ಹೆಣ್ಮಕ್ಳು ಇವತ್ತು ಲವ್ ಜಿಹಾದಿಗೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ಮುಸಲ್ಮಾನರ ಹೆಣ್ಮಕ್ಳಲ್ಲ.
ವಿಜಯೇಂದ್ರ ಏಕಪಕ್ಷೀಯವಾದಂಥ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ.
ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ್ಲೂ, ಜೈಘೋಷಗಳು ಕೂಗ್ದಾಗ್ಲೂ ಕೂಡ ಅಂಥ ದೇಶದ್ರೋಹಿಗಳ ವಿರುದ್ಧ ಒದ್ದು ಒಳಗಾಗ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರದವ್ರು ಮಾಡಲಿಲ್ಲ, ಸಿದ್ದರಾಮಯ್ಯನವ್ರು ಮಾಡಲಿಲ್ಲ. ಯಾಕೆಂದ್ರೆ ಅಲ್ಪಸಂಖ್ಯಾತರು ಮುಸಲ್ಮಾನರನ್ನ ಕಾರಣಕ್ಕೆ. ಹಿಂದೂ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರ್ ಅವರು ಹತ್ಯೆ ಆಯಿತು. ಅಂಥೊಬ್ಬ ದೇಶದ್ರೋಹಿನ ಕೋರ್ಟ್ಗೆ ಕರ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಬ್ಬ ಮುತ್ತಿಕ್ತಾನೆ. ಯಾವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ? ಮುಲ್ಲಾಗಳಿಗೆ ಇವತ್ತು ಸಂಬಳ ಜಾಸ್ತಿ ಮಾಡ್ತಾರೆ, ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನವರು ವಿನಃ ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ.
ನಮಸ್ತೆ ವೀಕ್ಷಕರೇ, ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಶ್ಯಾಮ ಸುದರ್ಶನ್. ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇವತ್ತು ಅನೇಕ ರೀತಿಯ ಚರ್ಚೆಗಳು ನಡೀತಾ ಇದೆ. ಒಂದೆಡೆಯಲ್ಲಿ ಕಾಂಗ್ರೆಸ್ ತನ್ನ ಆಡಳಿತದಲ್ಲಿ ತಾನು ಬೇರೆ ಬೇರೆ ಹೊಸ ಆಯಾಮಗಳನ್ನು ತರ್ತಾ ಹೋದರೆ, ಇನ್ನೊಂದೆಡೆ ಬಿ ಜೆ ಪಿ ಇದನ್ನು ವಿರೋಧಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಭಾರತೀಯ ಜನತಾ ಪಕ್ಷ ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ವೈಫಲ್ಯಗಳೇನು ಅನ್ನೋದರ ಕುರಿತಂತೆ ಒಂದೆಡೆ ಮಾತುಗಳಾದರೆ, ಇನ್ನೊಂದೆಡೆ ಎಲ್ಲೋ ಒಂದು ಕಡೆ ಬಿ ಜೆ ಪಿಯ ಒಡೆದ ಮನೆಯಾಗಿದೆ, ಬಿ ಜೆ ಪಿಯಲ್ಲೇ ಎರಡು ಬಣಗಳಿವೆ, ಇದರ ಇದನ್ನು ನಿಭಾಯಿಸುವಂಥದ್ದು ಎಲ್ಲವೂ ಕೂಡ ರಾಜ್ಯಾಧ್ಯಕ್ಷರ ಮೇಲಿರ್ತದೆ. ಇವತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ನಮ್ಮ ಜೊತೆಗೆ ಸ್ವತಃ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿದ್ದಾರೆ. ಬನ್ನಿ, ಅವರನ್ನು ಸ್ವಾಗತಿಸೋಣ, ಮಾತಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ. First class.
ಹೇಗಿದೆ ಸರ್ ಮಂಗಳೂರು, ಉಡುಪಿ?
ನಮ್ಮ ಜನಾಕ್ರೋಶ ಯಾತ್ರೆ ನಿನ್ನೆ ಮಂಗಳೂರಿಗೆ ಬಂದಾಗ ನಮ್ಮ ನಿರೀಕ್ಷೆಗೂ ಮೀರಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸ್ವಾಗತ ಕೋರಿದ್ರು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ರು. ಒಟ್ಟಾರೆಯಾಗಿ it's a good beginning. ಯಾಕೆಂದರೆ ದಕ್ಷಿಣ ಕನ್ನಡದಲ್ಲಿ ತಮಗೆ ಗೊತ್ತಿದೆ, ಜನ ಸೇರೋದಂದ್ರೆ ಅಷ್ಟು ಸುಲಭದಲ್ಲ, ಕಾರ್ಯಕರ್ತರು ಸೇರೋದಂದ್ರೆ ಅಷ್ಟು ಸುಲಭ ಅಲ್ಲ.
ಓಕೆ,
ಆದರೂ ಕೂಡ ಏನು ಚುನಾವಣೆಗಳಿಲ್ಲ, ಏನೂ ಇಲ್ಲ, ಆದರೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಹಳ ಉತ್ಸಾಹದಿಂದ ಕಾರ್ಯಕರ್ತರು ಸೇರಿರ್ತಕ್ಕಂಥದ್ದು ನಾವು ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ಟಿದೆ.
ಎಸ್. ಇವತ್ತು ರಾಜ್ಯ ರಾಜಕಾರಣವನ್ನು ನೋಡ್ತಾ ಹೋದರೆ ಅನೇಕ ವಿಚಾರಗಳಲ್ಲಿ ಇವತ್ತು ಚರ್ಚೆಗಳು ಸಾಗ್ತಾ ಇದೆ. ಬಿ ಎಸ್ ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಹೋರಾಟದ ಮೂಲಕ, ಅದು ವಿರೋಧ ಪಕ್ಷಗಳಿಗೆ ಒಂದು ರೀತಿ ಸೆಡ್ಡು ಹೊಡೆದ ಹೋರಾಟಗಳು ಅಂತ ಹೇಳ್ಬೋದು. ಝೀರೋದಿಂದ ಅಧಿಕಾರಕ್ಕೆ ತಂದಂಥವರು ತಮ್ಮ ತೀರ್ಥರೂಪರು. ಆದರೆ ಎಲ್ಲ ಒಂದು ಕಡೆ ತಾವು ಅಧಿಕಾರ ವಹಿಸಿಕೊಂಡ ನಂತರ ಪಾರ್ಟಿ ಒಳಗೇನೆ ತಾವು ಹೋರಾಟ ಮಾಡಿಕೊಂಡು ಬರುವಂಥ ಪರಿಸ್ಥಿತಿ ತಮ್ಮ ಕಾಲಘಟ್ಟಕ್ಕಾಗುವ ಬಂದಿರುವಂಥದ್ದು ವಿಪರ್ಯಾಸ ಅಂತ ಅನಿಸ್ತಾ ಇಲ್ವಾ ಅಂತ?
ಯಡಿಯೂರಪ್ಪನವರು ಹೋರಾಟದ ಮುಖೇನ ಪಕ್ಷ ಸಂಘಟನೆ ಮಾಡುವಂಥ ವಿಚಾರದಲ್ಲಿ ಭಾಳ ಯಶಸ್ವಿ ಆದರು. ಒಂದು ವಿಶೇಷತೆ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಯಡಿಯೂರಪ್ಪನ ಹೋರಾಟದಲ್ಲಿ ಅಂತ ಹೇಳಿದ್ರೆ, ಯಡಿಯೂರಪ್ಪನವರು ಯಾವತ್ತೂ ಸಹ ಮುಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಆ ನಿಟ್ಟಿನಲ್ಲಿ ಯಾವುದೂ ಕೂಡ ಹೋರಾಟಗಳನ್ನು ಕೈಗೊಳ್ತಾ ಇರಲಿಲ್ಲ. ಅವ್ರ ಹೋರಾಟಗಳು ಎಲ್ಲವೂ ಸಹ ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟ ಇದ್ವು. ಬಡವರು, ದೀನದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಕಣ್ಣೀರನ್ನು ಒರೆಸ್ತಕ್ಕಂಥ ಒಂದು ಪ್ರಾಮಾಣಿಕ ಕಳಕಳಿ ಆ ಹೋರಾಟಗಳಲ್ಲಿ ಇರ್ತಾ ಇತ್ತು. ಹಾಗಾಗಿ ಭಾಳ ಯಶಸ್ವಿಯಾಗಿ ಯಡಿಯೂರಪ್ಪನವರು ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಒಂದು ಯಡಿಯೂರಪ್ಪನವರ ಆದಿಯಾಗಿ ಎಲ್ಲ ಹಿರಿಯರ ಒಂದು ಶ್ರಮ ಮತ್ತು ಕಾರ್ಯಕರ್ತರ ಒಂದು ಅವಿರತ ಹೋರಾಟ, ಇದು ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದಲ್ಲಿ, ದಕ್ಷಿಣ ಭಾರತದಲ್ಲಿ ಇದೊಂದು ಬ ಭದ್ರ ಬುನಾದಿ ಹಾಕೋದಕ್ಕೆ ಸಾಧ್ಯ ಆಯಿತು. ನನಗಿವತ್ತು ಪಕ್ಷ ನಂಗೆ ಜವಾಬ್ದಾರಿ ಕೊಟ್ಟಿದೆ. ಅಧಿಕಾರ ಅಂತ ಹೇಳಿದ್ರೆ ಅಧಿಕಾರ ಅಲ್ಲ, ಇದೊಂದು ಪಕ್ಷದ ಜವಾಬ್ದಾರಿ. ಈ ಪಕ್ಷದ ಜವಾಬ್ದಾರಿ ನನಗೆ ವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಸಹಜ. ರಾಜಕೀಯ ಪಕ್ಷದಲ್ಲಿರ್ಬೋದು, ಯಾವುದೇ ಒಂದು ಯಾವುದೇ ಸಂಸ್ಥೆಗಳು ಏನೇ ಆದರೂ ಕೂಡ ಯುವಕರಿಗೆ ಅವಕಾಶ ಸಿಕ್ಕಾಗ ಈ ರೀತಿ ಅಡೆತಡೆಗಳು ಬರ್ತಕ್ಕಂಥದ್ದು ಸಹಜ. ಹಾಗಾಗಿ ಇದನ್ನು ತಪ್ಪಾಗಿ ಭಾವಿಸಬಾರ್ದು. ನಾನು ಕೂಡ ಅದನ್ನು ಭಾಳ ಅದನ್ನು ಸಕಾರಾತ್ಮಕವಾಗಿ ತೆಗೆದುಕೊಂಡಿದ್ದೇನೆ.
ಓಕೆ.
ಯಾಕೆಂದರೆ ಯುವಕರಿಗೆ ಅವಕಾಶ ಸಿಕ್ಕಾಗ ಸಹಜವಾಗಿ ಇವೆಲ್ಲವೂ ಕೂಡ ಚರ್ಚೆಗಳು ಆಗ್ತದೆ, ನಮ್ಮ ಅಭಿಪ್ರಾಯಗಳಲ್ಲಿ ವ್ಯತ್ಯಾಸಗಳಿರ್ತದೆ. ಆದರೆ ಅದು ನಿಧಾನವಾಗಿ ಎಲ್ಲವೂ ಕೂಡ ಸರಿ ಹೋಗ್ತದೆ. ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಸರಿ ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ.
ಎಸ್, ಎಲ್ಲ ಒಂದು ಕಡೆ ವಿಜಯೇಂದ್ರ ಅವರು ಈಗ ಅಧಿಕಾರ, ಇದು ಜವಾಬ್ದಾರಿಯನ್ನು ತೆಗೆದುಕೊಂಡು, ಅಧಿಕಾರ ಅನ್ನೋದಿಲ್ಲ ಜವಾಬ್ದಾರಿ ಅಂತೇನೆ, ಜವಾಬ್ದಾರಿಯನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ಅನೇಕ ಬಾರಿ ಪ್ರವಾಸವನ್ನು ಕೂಡ ಮಾಡಿದ್ದೀರಿ. ಸೊ ಈ ಸಂದರ್ಭದಲ್ಲಿ ತಾವು ರಾಜ್ಯಾಧ್ಯಕ್ಷರಾಗಿ ಒಂದು ಸಂತೃಪ್ತ ಅಂತ ತಮಗನಿಸ್ತಾ ಇದೆಯಾ? ತಮ್ಮ ಕೆಲಸಗಳು, ತಮ್ಮ ಹೋರಾಟಗಳು ಸಂತೃಪ್ತಿ ಕೊಟ್ಟಿದೆಯಾ?
It's it's just a beginning ಅಂದೆ.
ಓಕೆ.
ನನಗೆ ಜವಾಬ್ದಾರಿ ಕೊಟ್ಟೀಗ ಒಂದು ಒಂದು ಕಾಲು ವರ್ಷ ಕಳೆದಿದೆ ಅಷ್ಟೇ. ನಾನು ಪ್ರತಿ ಜಿಲ್ಲೆಗೂ ಹೋಗಬೇಕು, ಪ್ರತಿ ವಿಧಾನಸಭಾ ಕ್ಷೇತ್ರ ಹೋಗಬೇಕು, ಪ್ರತಿ ಗ್ರಾಮಕ್ಕೂ ಕೂಡ ಹೋಗಬೇಕು. ನಾನು ಆ ರೀತಿ ಹೆಚ್ಚೆಚ್ಚು ಪ್ರವಾಸ ಮಾಡಿದಾಗ ಮಾತ್ರ ರಾಜ್ಯದ ಅಧ್ಯಕ್ಷರು ಮತ್ತು ಕಾರ್ಯಕರ್ತರ ಮಧ್ಯೆ ಒಂದು ಆತ್ಮೀಯತೆ ಬೆಳೀತದೆ, ಒಂದು ಒಳ್ಳೆಯ ಭಾವನೆಗಳು ಸೃಷ್ಟಿ ಆಗ್ತದೆ. ಅದು ಆಗೋದಕ್ಕೆ ಸಾಧ್ಯ ಹೆಚ್ಚೆಚ್ಚು ಪ್ರವಾಸ ಮಾಡಬೇಕು. ಹಾಗಾಗಿ ತೃಪ್ತಿ ತಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ತಂದೆಯವರಿಂದ ಒಂದು ವಿಚಾರವನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಸವಾಲುಗಳು ಬಂದಷ್ಟು ಕೂಡ ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ನಮ್ಮ ಜೀವನದಲ್ಲಿ ಏನೇ ಸವಾಲುಗಳು ಬಂದಾಗೂ ಸಹ ಸವಾಲುಗಳು ನಮಗೆ ಅವಕಾಶ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕು. ಸೊ ಆ ಸವಾಲು ಸವಾಲುಗಳು ಅವಕಾಶವಾಗಿ ಪರಿವರ್ತನೆ ಮಾಡಿಕೊಂಡು ಎಲ್ಲ ಸವಾಲುಗಳನ್ನು ಮೀರಿ ನಿಲ್ಲಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಅಗತ್ಯ. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಭಾಳ ಸಂತೋಷದಿಂದ, ಏನೇ ಅಡೆತಡೆಗಳು ಇದ್ದರೂ ಸಹ ಭಾಳ ಆತ್ಮವಿಶ್ವಾಸದಿಂದ, ನನಗೆ ವಿಶ್ವಾಸ ಇದೆ, ಇವತ್ತಲ್ಲ ನಾಳೆ ನಾ ಕಾರ್ಯಕರ್ತನ ಸಂಪೂರ್ಣ ವಿಶ್ವಾಸದಲ್ಲಿ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪಕ್ಷದ ಹಿರಿಯ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ವಿ ಆಗ್ತೇನೆ ಅನ್ನುವ ಆತ್ಮವಿಶ್ವಾಸ ನನಗಿದೆ.
ಎಸ್, ಇದರ ಜೊತೆಗೆ ಎಲ್ಲ ಒಂದು ಕಡೆ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ದುರಾ ದುರಾಡಳಿತದ ಆರೋಪಗಳು, ಕಾಂಗ್ರೆಸ್ನ ಮೇಲೆ ಒಂದೆಡೆಯಲ್ಲಿ ಭ್ರಷ್ಟಾಚಾರದ ಆರೋಪ, ಅದು ಮೂಡದಿಂದ ತೊಡಗಿ ಅನೇಕ ಆರೋಪಗಳು ಒಂದೆಡೆ ಆದರೆ, ಇನ್ನೊಂದು ಕಡೆಯಲ್ಲಿ ಇವತ್ತು ಮೀಸಲಾತಿ ಇರ್ಬೋದು, ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿರುವಂಥದ್ದು ಇರ್ಬೋದು. ಈ ಹಿನ್ನೆಲೆಯಲ್ಲಿ ರಾಜಕೀಯವಾಗಿ ತುಷ್ಟೀಕರಣದ ರಾಜಕಾರಣ, ಇದು ಎರಡರ ವಿರುದ್ಧ ಇವತ್ತು ಬಿಜೆಪಿ ಜನಾಕ್ರೋಶ ಮಾಡ್ತಾ ಇದೆ. ಎಲ್ಲ ಒಂದು ಕಡೆ ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ನಿನ್ನೆ ರಾತ್ರಿ ಸ್ಟೇಟ್ಮೆಂಟ್ ಹೇಳಿಕೆಯೊಂದನ್ನು ಕೊಡ್ತಾರೆ. ಏನು ಹೇಳ್ತಾರೆ ಅಂತ ಹೇಳಿದರೆ, ಇದು ಕೇವಲ ಇವತ್ತು ಏನು ಬಿಜೆಪಿ ಮಾಡ್ತಾ ಇದೆ, ಇದು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಮಾಡಬೇಕಾದ ಅನಿವಾರ್ಯತೆ ಬಿಜೆಪಿಗೆ ಬಂದಿದೆ. ಈಗ ಆ ಆ ಪರಿಸ್ಥಿತಿಯಲ್ಲಿದೆ. ಅವರ ಸರ್ಕಾರವೇ ಇವತ್ತು ಏನು ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಇವತ್ತು ಟ್ಯಾಕ್ಸ್ಗಳನ್ನು ಹಾಕುವಂಥ ಕೆಲಸವನ್ನು ಮಾಡಿದೆ ಅಂತ ಹೇಳುವಂಥ ಆರೋಪವನ್ನು ಮಾಡ್ತಾರೆ
ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಿರ್ತಕ್ಕಂಥ ಈ ಹೋರಾಟ, ಜನಾಕ್ರೋಶ ಯಾತ್ರೆ, ನಮ್ಮ ಹೋರಾಟಕ್ಕೂ ಕಾಂಗ್ರೆಸ್ ಪಕ್ಷದ ಹಿಂದಿನ ಹೋರಾಟಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಏನಪ್ಪ ವ್ಯತ್ಯಾಸ ಅಂತ ನೀವು ಕೇಳ್ಬೋದು. ಎಸ್ ಎಂ ಕೃಷ್ಣ ಅಲ್ಲ,
ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ ನಡೆಗೆ ಕೃಷ್ಣೆಯ ಕಡೆಗೆ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ರು. ಯಾವ ಸಂದರ್ಭದಲ್ಲಿ? ವಿಧಾನಸಭಾ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿದರು. ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಕೃಷ್ಣ ಯೋಜನೆಗೆ, ನೀರಾವರಿ ಯೋಜನೆ ಕೊಡ್ತೇವೆ ಅಂತ ಹೇಳಿದ್ರು. ಈಗ ಮರ್ತಿದ್ದಾರೆ ಸಂಪೂರ್ಣವಾಗಿ, ಅದು ಬೇರೆ ಮಾತು. ಮೇಕೆದಾಟು ಪಾದಯಾತ್ರೆ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು. ಇವೆಲ್ಲವೂ ಕೂಡ it was just a political gimmick. ಸಾರ್ವತ್ರಿಕ ಚುನಾವಣೆ ಬಂದಾಗ ಜನರ ಜನರನ್ನ ಮರಳು ಮಾಡಿ ಹೇಗಾದರೂ ಮಾಡಿ ಅಧಿಕಾರವನ್ನು ಹಿಡಿಬೇಕು ಅಂತಕ್ಕಂಥ ಹಪಾಪಿ ಇವತ್ತಿನ ಕಾಂಗ್ರೆಸ್ ಪಕ್ಷದವ್ರು ಇತ್ತು, ಆ ನಾಯಕರಿಗಿತ್ತು. ಅದು ಹಪಾಪಿನೇ ಹೊರತು ಜನಸಾಮಾನ್ಯರ ಬಗ್ಗೆ ಆಗಲಿ, ರಾಜ್ಯದ ಅಭಿವೃದ್ಧಿ ಬಗ್ಗೆ ಆಗಲಿ ಯಾವುದೊಂದು ಕಾಳಜಿ ಇರಲಿಲ್ಲ. ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಾಕ್ರೋಶ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಒಂದು ಬೆಲೆ ಏರಿಕೆಗಳು, ಮತ್ತೊಂದು ಕಡೆ ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣಗಳು, ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ಯಾವ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಡಬೇಕಾಗಿರ್ತಕ್ಕಂಥ ಹಣವನ್ನು ದುರುಪಯೋಗ ಏನು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಈ ವಿಚಾರಗಳನ್ನು ಹಿಡ್ಕೊಂಡು ನಾವು ಜನರ ಮುಂದೆ ಹೋಗ್ತಾ ಇದ್ದೀವಿ. ಯಾವುದೂ ಚುನಾವಣೆಗಳಿಲ್ಲ, ಆದರೆ ಒಂದು ವಿರೋಧ ಪಕ್ಷವಾಗಿ, ಅದರಲ್ಲೂ ಕೂಡ ಒಂದು ಜವಾಬ್ದಾರಿಯುತ ಒಂದು ರಾಷ್ಟ್ರೀಯ ಪಕ್ಷವಾಗಿ ಜನರು ಇವತ್ತು ಬೇಸತ್ತಾಗ, ಇವತ್ತು ರಾಜ್ಯ ಸರ್ಕಾರ ಪದೇ ಪದೇ ಜನಸಾಮಾನ್ಯರ ಮೇಲೆ ಬರೆ ಎಳೆಯುವ ಕೆಲಸ ಮಾಡಿದಾಗ ಒಂದು ವಿರೋಧ ಪಕ್ಷವಾಗಿ ನಾವು ಬೀದಿಗಿಳಿಬೇಕಾಗಿರ್ತಕ್ಕಂಥ ಅನಿವಾರ್ಯ, ಅದನ್ನು ನಾವು ಮಾಡ್ತಾ ಇದ್ದೇವೆ.
ಓಕೆ
ಇವತ್ತು ಡಿ ಕೆ ಶಿವಕುಮಾರ್ ಏನು ಹೇಳ್ತಾ ಇದ್ದಾರೆ? ಕೇಂದ್ರ ಸರ್ಕಾರದವರು ಯಾತಕ್ಕೋಸ್ಕರ ಕೇಂದ್ರ ಸರ್ಕಾರದವರು ಹೋರಾಟ ಮಾಡಬೇಕು? ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆದ ನಂತರದಲ್ಲಿ ಎರಡು ಸಾವಿರದ ಹದಿನಾಲ್ಕು ಮುಂಚಿತವಾಗಿ ದೇಶದ ಪರಿಸ್ಥಿತಿ ಏನಿತ್ತು, ಇವತ್ತು ಭಾರತದ ಪರಿಸ್ಥಿತಿ ಏನಾಗಿದೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಏನು ಪರಿಸ್ಥಿತಿ ಇತ್ತು, ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಏನು ಪರಿಸ್ಥಿತಿ ಆಗಿದೆ. ಇವತ್ತು ಭಾರತ ಇವತ್ತು ಭಾರತ, ಸುದರ್ಶನ್ ಅವರೇ, ಜಗತ್ತಿನಲ್ಲಿ ಇವತ್ತು ಇವತ್ತು ಐದನೇ ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಅಂತ ಹೇಳಿದ್ರೆ ಅದು ಮೋದಿಜಿಯವರ ದಿಟ್ಟ ನಾಯಕತ್ವದಿಂದ ಮಾತ್ರ ಸಾಧ್ಯ.
ಓಕೆ
ಇವತ್ತು ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಬಗ್ಗೆ ಮಾತನಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್. ಮೊನ್ನೆ ಏನು ಎರಡು ರೂಪಾಯಿ ಜಾಸ್ತಿ ಮಾಡಿದರು. ಏನು ಮೋದಿಯವರು ಅದೇನು ಜನಸಾಮಾನ್ಯರ ಮೇಲೆ ಹೊರೆ ಹಾಕಿದ್ದಾರಾ? ತೈಲ ಕಂಪನಿಗಳು ಆ ಹೊರೆಯನ್ನು ಭರಿಸ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಗ್ಯಾಸ್ ಸಿಲಿಂಡರ್ ಬಗ್ಗೆ, ಗ್ಯಾಸ್ ರೇಟ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲಿ ಇದೇ ಗ್ಯಾಸ್ ಸಿಲಿಂಡರು ಸಾವಿರದ ನೂರ ಏಳು ರೂಪಾಯಿ ಇತ್ತು. ಆದರೆ ಮೊನ್ನೆ ತನಕನೂ ಕೂಡ ಅದು ಎಂಟುನೂರು ರೂಪಾಯಿ ಇತ್ತು. ಅಂದರೆ ಮುನ್ನೂರು ರೂಪಾಯಿಗಿಂತ ಹೆಚ್ಚು ಕಡಿಮೆ ಮಾಡಿದ್ದಾರೆ.
ಓಕೆ
ಅಂತಾರಾಷ್ಟ್ರೀಯ ಕಚ್ಚಾ ತೈಲ ಇವೆಲ್ಲ ಬೆಲೆ ಜಾಸ್ತಿ ಆದಾಗ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇವತ್ತು ಉಜ್ವಲ ಯೋಜನೆ ಕೊಟ್ಟರು ಮೋದಿಜಿಯವರು. ಇದು ಇದೇನು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಕೊಟ್ಟಿದ್ರ? ದೇಶದಲ್ಲಿ ಗುಡಿಸ್ಲುನಲ್ಲೂ ಕೂಡ ವಾಸ ಮಾಡ್ತಕ್ಕಂಥ ಕಡು ಬಡವರಿಗೂ ಕೂಡ ಆ ಗ್ಯಾಸ್ ಕೊಡಬೇಕು, ಸಿಲಿಂಡರ್ ಕೊಡಬೇಕು ಅಂತೇಳಿ ಉಜ್ವಲ ಯೋಜನೆ ತಂದು ಕೊಟ್ಟರು. ಈ ರೀತಿ ಜನಪರ ಕಾರ್ಯಕ್ರಮಗಳನ್ನು ಏನು ನರೇಂದ್ರ ಮೋದಿಜಿಯವರು ನೀಡ್ಕೊಂಡು ಬರ್ತಾ ಇದ್ದಾರೆ, ಇದರಿಂದ ಇವತ್ತು ಕಾಂಗ್ರೆಸ್ಸು ತತ್ತರಿಸಿ ಹೋಗಿದೆ. ಹಾಗಾಗಿ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ತನ್ನ ಅಸ್ತಿತ್ವನ ಕಳ್ಕೊಂಡಿರ್ತಕ್ಕಂಥದ್ದು. ಇಲ್ಲೇನೋ ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಅದು ನಮ್ಮ ತಪ್ಪಿನಿಂದಾಗಿ, ಭಾರತೀಯ ಜನತಾ ಪಾರ್ಟಿಯ ತಪ್ಪಿನಿಂದಾಗಿ.
okay okay ಒಪ್ಕೊಳ್ತೀರಿ ನೀವು?
ಇಲ್ಲ, ಖಂಡಿತ ಒಪ್ಕೊಳ್ತೇನೆ, ಖಂಡಿತ ಒಪ್ಕೊಳ್ತೇನೆ.
ಓಕೆ
ಹಾಗಾಗಿ ಕಾಂಗ್ರೆಸ್ಸು ನಮ್ಮ ರಾಜ್ಯದಲ್ಲೂ ಕೂಡ ಇವತ್ತು ಮುಂದಿನ ಬರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತೇವೆ. ಆ ವಿಶ್ವಾಸದಿಂದ ನಾವು ಹೋಗ್ತಾ ಇದ್ದೇವೆ.
ಎಸ್, ಈಗ ಸ್ಪಷ್ಟ ಅಧಿಕಾರಕ್ಕೆ ಬರ್ತೇವೆ, ಆ ವಿಶ್ವಾಸದಲ್ಲಿ ಹೋಗ್ತೇವೆ ಅಂತ ಹೇಳ್ತೀರಿ. ಈ ನಡುವಿನಲ್ಲಿ ಎಲ್ಲ ಒಂದು ಕಡೆ ತಮ್ಮ ಪಾರ್ಟಿಯೊಳಗೆ ದೊಡ್ಡ ಮಟ್ಟಿನ ಬಂಡಾಯ ಈ ಸಂದರ್ಭದಲ್ಲಿ ಎದ್ದಿರುವಂಥದ್ದು, ಅದು ಯತ್ನಾಳ್ರ ಕಾರಣಕ್ಕಿರ್ಬೋದು, ಅವರ ಹಿಂದೆ ಇರತಕ್ಕಂಥ ಬೆಂಬಲಿಗಳ ಕಾರಣಕ್ಕಿರ್ಬೋದು. ಇವತ್ತು ಎಲ್ಲ ಒಂದು ಕಡೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮದೇ ಪಕ್ಷದ ಕಾರ್ಯಕರ್ತರು ತಮ್ಮ ವಿರುದ್ಧ ಮಾತಾಡುವಂಥದ್ದಿರ್ಬೋದು, ಅಥವಾ ಇನ್ನುಳಿದಂತೆ ಪಾರ್ಟಿಯ ಬಗ್ಗೆ ಮಾತಾಡ್ತಾ ಇರುವಂಥದ್ದು ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಆದರೆ ಇನ್ನೊಂದು ಹಂತದಲ್ಲಿ ನೋಡುವುದಾದರೆ ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ನ ವಿರುದ್ಧ ಹೋರಾಟ ಮಾಡಬೇಕಾದಂಥದ್ದು, ತಮ್ಮ ಪಾರ್ಟಿಯನ್ನು ತಾವು ಉಳಿಸಿಕೊಳ್ಳಿಕ್ಕೆ ಹೋರಾಟ ಮಾಡಬೇಕಾದ ಸ್ಥಿತಿಯಲ್ಲಿ ಇವತ್ತು ಇದೆಯಾ ಅಂತ ಹೇಳುವಂಥ ಪ್ರಶ್ನೆಗಳು ಉದ್ಭವ ಆಗಿರುವಂಥದ್ದು.
ನಾವಿವತ್ತು ವಿರೋಧ ಪಕ್ಷದಲ್ಲಿ ಇರ್ಬೋದು, ಆದರೆ ಯಡಿಯೂರಪ್ಪನವರ ಆದಿಯಾಗಿ ಇವತ್ತು ವಿ ಎಸ್ ಆಚಾರ್ಯ ಅವರು ಇರ್ಬೋದು, ತಂಗ ಅವರು ಇರ್ಬೋದು, ಅನೇಕ ಹಿರಿಯರ ಒಂದು ತಪಸ್ಸಿನಿಂದ ಭಾರತೀಯ ಜನತಾ ಪಾರ್ಟಿಗೆ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಅಂಥ ಅಸ್ತಿತ್ವ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಖಂಡಿತ ಇಲ್ಲ. ವಾತಾವರಣ ತುಂಬ ಚೆನ್ನಾಗಿದೆ. ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ಇಪ್ಪತ್ತು ತಿಂಗಳಲ್ಲೇ ಈ ರೀತಿ ಜನರ ಅಭಿಪ್ರಾಯ ಬದಲಾವಣೆ ಆಗಿದೆ. ಸರ್ಕಾರಕ್ಕೆ ಶಾಪವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ನಾವು ಅಸ್ತಿತ್ವದ ಸಮಸ್ಯೆ ನಮಗೆ ಕಾಡ್ತಾ ಇಲ್ಲ. ದೊಡ್ಡ ಕಾರ್ಯಕರ್ತರ ಪಡೆ ಇದೆ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ. ಇಲ್ಲಿ ವಿಜಯೇಂದ್ರ ಮತ್ತೊಬ್ಬರು ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಾರ್ಟಿಯ ಬಲ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು. ಹಾಗಾಗಿ ಕಾರ್ಯಕರ್ತರ ಒಂದು ಇಚ್ಛಾಶಕ್ತಿ ಇದೆ. ಕಾರ್ಯಕರ್ತರು ಇವತ್ತು ಬೀದಿಗಳದ್ದು ಹೋರಾಟ ಮಾಡ್ತಕ್ಕಂಥ ಮಾನಸಿಕ ಸ್ಥಿತಿಯಲ್ಲಿದ್ದಾರೆ.
ಆದರೆ ನಮ್ಮ ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಬದಿಗಿಟ್ಟು ನಾವೆಲ್ಲರೂ ಕೂಡ ಒಂದಾಗಿ ಇವತ್ತು ರಾ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷನಾಗಿ ಪಕ್ಷದ ಸಂಘಟನೆ ಮಾಡಬೇಕು ಅಂತೇಳಿ ಪ್ರವಾಸ ಮಾಡ್ತಿದ್ದಾನೆ ಹೊರತು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಹೊರಟಿಲ್ಲ.
ಓಕೆ, ಆಸೆ ಇಲ್ಲ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಲ್ಲ.
ಅಂತ ಮೂರ್ಖನೂ ಅಲ್ಲ. ನನ್ನ ಮುಂದೆ ನನ್ನ ಪಕ್ಷದ ವರಿಷ್ಠರು ಹಿರಿಯರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಸಂಘಟನೆಯನ್ನು ಬಲಪಡಿಸಬೇಕು, ಆ ನಿಟ್ಟಿನಲ್ಲಿ ನಾನು ಹೋಗ್ತಾ ಇದ್ದೇನೆ.
ಎಸ್, ಎಲ್ಲ ಇನ್ನೊಂದು ಆರೋಪ ಇರುವಂಥದ್ದು ವಿಜೇಂದ್ರ ಬಗ್ಗೆ, ವಿಜೇಂದ್ರ ಏಕಪಕ್ಷೀಯವಾದಂಥ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ, ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಿಲ್ಲ, ಯಾರ ಹತ್ರ ಹಿರಿಯರ ಹತ್ರ ಡಿಸ್ಕಸ್ ಮಾಡುವುದಿಲ್ಲ ವಿಜಯೇಂದ್ರ. ಅವರದ್ದೇ ಒಂದು ಪಟಲಾಮಿದೆ, ಅದರಲ್ಲಿ ಮಾತ್ರ ಅವರು ಡಿಸ್ಕಸ್ ಮಾಡ್ತಾರೆ.
ಈಗ ಜನಾಕ್ರೋಶ ಯಾತ್ರೆ ಬಗ್ಗೆನೇ ಹೇಳ್ತೇನೆ. ತತ್ಕ್ಷಣ ಸ್ಪಂದನೆ ಮಾಡಬೇಕು, ರಾಜ್ಯ ಸರ್ಕಾರದ ಜನ ಜನವಿರೋಧಿ ನೀತಿಗಳ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ನಾವು ಚರ್ಚೆ ಮಾಡಿದಾಗ ಪಕ್ಷದ ಅನೇಕ ಹಿರಿಯರು ಸಲಹೆ ಕೊಟ್ಟರು, ಹೆಸರು ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ. ಇಲ್ಲ, ನಾವು ಈ ಹೋರಾಟವನ್ನು ನಾವು ಏಕಾಂಗಿಯಾಗಿ ಹೋರಾಟ ಮಾಡಬೇಕು, ಜೆ ಡಿ ಎಸ್ ನಮ್ಮ ಪ ಮಿತ್ರ ಪಕ್ಷ ಇರ್ಬೋದು, ಸದನದ ಒಳಗಡೆ ಹೋರಾಟ ಮಾಡ್ತಾ ಇದ್ದೇವೆ, ಆದರೆ ಈ ಹೋರಾಟ ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು, ಹೋರಾಟ ಮಾಡಬೇಕು, ಏಕಾಂಗಿಯಾಗಿ ಹೋಗಬೇಕು ಅನ್ನುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಎಲ್ಲರ ಅಭಿಪ್ರಾಯದಂತೆ ಇವತ್ತು ನಾವು ಜನಾಕ್ರೋಶ ಯಾತ್ರೆನ ಎಲ್ಲ ನಮ್ಮ ಪಕ್ಷದ ಮುಖಂಡರು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಎಲ್ಲ ಮಾಜಿ ಮುಖ್ಯಮಂತ್ರಿಗಳು, ಎಲ್ಲ ಹಿರಿಯರನ್ನು ಕೂಡ ಒಗ್ಗೂಡಿಸ್ಕೊಂಡು ನಾವು ಇವಾಗ ಯಾತ್ರೆ ಹೊರಡ್ತಾ ಇದ್ದೇವೆ. ಹಾಗಾಗಿ ಇರುತ್ತೆ ಇವೆಲ್ಲ ವಿಚಾರಗಳು, ಅಭಿಪ್ರಾಯಗಳು ವಿಭಿನ್ನವಾಗಿರ್ಬೋದು, ಆದರೆ ಅಂತಿಮವಾಗಿ ನಮ್ಮೆಲ್ಲರ ಗುರಿ ಪಕ್ಷನ ಬಲಪಡಿಸ್ಬೇಕು, ಸದೃಢಪಡಿಸ್ಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಹೋಗ್ತಾ ಇದ್ದೇವೆ.
ಎಸ್, ಇವತ್ತು ದೇಶದಲ್ಲಿ ವಕ್ಫ್ ಬಿಲ್ ಬಗ್ಗೆ ದೊಡ್ಡ ರೀತಿಯ ಚರ್ಚೆಗಳು ನಡೀತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಮೊದಲನೇದಾಗಿ ದೊಡ್ಡ ಮಟ್ಟಿನ ಚರ್ಚೆ ವಕ್ಫಿನ ಬಗ್ಗೆ ಆರಂಭ ಆದಂಥದ್ದು. ಇವತ್ತು ಕೇಂದ್ರ ಸರ್ಕಾರ ವಕ್ಫ್ ಬಿಲ್ಲನ್ನು ಇವತ್ತು ಜಾರಿ ಮಾಡಿದೆ, ಸಂತೋಷ. ಆದರೆ ಹಿಂದೆ ಎಲ್ಲೋ ಒಂದು ಕಡೆ ಅನ್ವರ್ ಮಾಣಿಪ್ಪಾಡಿ ಅವರ ವರದಿ ಬಂದ ಸಂದರ್ಭದಲ್ಲಿ ನಮ್ಮದೇ ತಮ್ಮದೇ ಸರ್ಕಾರಗಳಿದ್ದಾಗ ಅದು ಅದಕ್ಕಷ್ಟು ಮೌಲ್ಯ ಕೊಡಲಿಲ್ಲ, ಅಥವಾ ಆ ಸಂದರ್ಭದಲ್ಲೇ ಇದಕ್ಕೆ ಮಾಡಬಹುದಿತ್ತಲ್ಲ ಅನ್ನುವಂಥದ್ದು ಕೂಡ ಒಂದು ರೀತಿಯ ಚರ್ಚೆಗಳಿದೆ. ಏನು ಹೇಳ್ತೀರಿ?
ಹಿಂದೆ ಇದಕ್ಕೆ ಯಾಕೆ ಈ ಒಂದು ಅನ್ವರ್ ಮಾಣಿಪ್ಪಾಡಿ ವರದಿಯ ಮೇಲೆ ಯಾವುದು ತೀರ್ಮಾನಗಳು ಆಗಲಿಲ್ಲ ಅನ್ನೋದಕ್ಕೆ ನಾನು ಉತ್ತರ ಕೊಡೋದು ಕಷ್ಟ ಆಗ್ತದೆ. ಯಾಕೆಂದರೆ ನಾನೇನು ಅವರ ರಾಜಕಾರಣದಲ್ಲಿ ನಾನು ಯಾವುದೇ ಒಂದು ಪದವಿನಲ್ಲೂ ಇರಲಿಲ್ಲ, ನಾನು ಶಾಸಕನೂ ಇರಲಿಲ್ಲ, ಅಥವಾ ಯಾವುದೇ ಒಂದು ಜನಪ್ರತಿನಿಧಿ ಕೂಡ ಇರಲಿಲ್ಲ. ಆದರೆ ಒಂದು ಸಂತೋಷ, ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಈ ದೇಶದಲ್ಲಿ ಕರ್ನಾಟಕ ರಾಜ್ಯವೂ ಒಳಗೊಂಡಂತೆ ವಕ್ಫ್ ಕಾಯ್ದೆನ ದುರುಪಯೋಗ ಪಡಿಸ್ಕೊಂಡು, ನಮ್ಮ ರಾಜ್ಯದಲ್ಲೇ ಉದಾಹರಣೆಗೆ ತೆಗೆದುಕೊಳ್ಳೋದಾದರೆ ಕಾಂಗ್ರೆಸ್ ನಾಯಕರುಗಳು ಇದನ್ನು ದುರುಪಯೋಗ ಪಡಿಸ್ಕೊಂಡು ಆ ಆಸ್ತಿಗಳನ್ನ ಹೊಡ್ಕೊಂಡು ಲಕ್ಷಾಂತರ ರೂಪಾಯಿ ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಜಮೀನುಗಳನ್ನು ಹೊಡ್ಕೊಂಡು ಕೂತ್ಕೊಂಡ್ರು. ಇವತ್ತು ರೈತರ ಜಮೀನನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಆಯಿತು. ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಇವತ್ತು ಮಠಮಾನ್ಯಗಳು, ದೇವಾಲಯಗಳ ಜಮೀನುಗಳನ್ನು ಕೂಡ ಕಬ್ಜಾ ಮಾಡ್ಕೊಳ್ತಕ್ಕಂಥ ಷಡ್ಯಂತ್ರ ನಡೀತಾ ಇತ್ತು. ಇವೆಲ್ಲಕ್ಕೂ ಎಲ್ಲದಕ್ಕೂ ಕೂಡ ಇತಿಶ್ರೀ ಆಡ್ತಕ್ಕಂಥ ಕೆಲಸ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯ. ಹಾಗಾಗಿ ತಮ್ಮ ತಮ್ಮ ನಾನು ಕೂಡ ಪ್ರಧಾನಮಂತ್ರಿಯವರಿಗೆ ಅಭಿನಂದಿಸ್ತೇನೆ. ದೇಶದ ಪ್ರತಿಯೊಬ್ಬ ಹಿಂದೂನೂ ಕೂಡ ಇದ್ರ ಬಗ್ಗೆ ಸಂತೋಷ ಪಡ್ತಾ ಇದ್ದಾರೆ. ಆದರೆ ಹಿಂದೆ ಯಾಕೆ ನಮ್ಮ ರಾಜ್ಯದಲ್ಲಿ ಇದ್ರ ಬಗ್ಗೆ ಅದನ್ನು ಒಂದು ಲಾಜಿಕಲ್ ಎಂಡ್ ತೆಗೆದುಕೊಂಡೋಕೆ ಹೋಗೋಕ್ಕಾಗ್ತಾ ಆಗಿರಲಿಲ್ಲ. ಇವೆಲ್ಲವೂ ಕೂಡ ಅದಕ್ಕೆ ನಾನು ಉತ್ತರ ಕೊಡೋದು ಕಷ್ಟ ಆಗ್ತದೆ.
ಎಸ್, ಇದರ ಇನ್ನೊಂದು ಬಹಳ ಪ್ರಮುಖವಾದ ಸಂಗತಿ ಏನು ಅಂತ ಕೇಳಿದರೆ, ಇವತ್ತು ಇಡೀ ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡರ್ ವಿಷಯದಲ್ಲಿ ತುಂಬ ರೀತಿಯಲ್ಲಿ ಚರ್ಚೆ ಆಗುವಂಥದ್ದು ಗೃಹ ಇಲಾಖೆಗೆ ಸಂಬಂಧಪಟ್ಟು. ಇವತ್ತು ಬೇರೆ ಬೇರೆ ರೀತಿಯಾದಂಥ ಅಫೆನ್ಸ್ಗಳು ಇವತ್ತು ಅದು ಕರಾವಳಿಯನ್ನು ತೊಡಗಿಕೊಂಡು ಇಡೀ ರಾಜ್ಯದಲ್ಲಿ, ರಾಜ್ಯ ರಾಜಧಾನಿಯಲ್ಲೂ ಕೂಡ ಅನೇಕ ಅಫೆನ್ಸ್ಗಳು ಇವತ್ತು ದಿನ ಬೆಳಗಾದರೆ ವರದಿಗಳನ್ನು ನಾವು ನೋಡ್ತಾ ಇರುವಂಥದ್ದು. ಎಲ್ಲ ಒಂದು ಕಡೆ ಈ ವೈಫಲ್ಯ ಎಷ್ಟು ಎಫೆಕ್ಟ್ ಆಗಿದೆ ಇವತ್ತು ಇಡೀ ರಾಜ್ಯದ ಮೇಲೆ ಅಂತ ತಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗಲೂ, ಜೈಘೋಷಗಳು ಕೂಗ್ದಾಗಲೂ ಕೂಡ ಅಂಥ ದೇಶದ್ರೋಹಿಗಳ ವಿರುದ್ಧ ಒದ್ದು ಒಳಗಾಗ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರದವ್ರು ಮಾಡಲಿಲ್ಲ, ಸಿದ್ದರಾಮಯ್ಯನವ್ರು ಮಾಡಲಿಲ್ಲ. ಯಾಕೆಂದರೆ ಅಲ್ಪಸಂಖ್ಯಾತರು ಮುಸಲ್ಮಾನರು ಅನ್ನೋ ಕಾರಣಕ್ಕೆ. ನಾನು ಮೊನ್ನೆ ದಿನ ಪತ್ರಿಕೆ ನೋಡ್ತಾ ಇದ್ದೆ, ಯಾವ ನಮ್ಮ ಹಿಂದೂ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರ್ ಅವರು ಹತ್ಯೆ ಆಯಿತು. ಅಂಥೊಬ್ಬ ದೇಶದ್ರೋಹಿನ ಕೋರ್ಟ್ಗೆ ಕರ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಬ್ಬ ಮುತ್ತಿಕ್ತಾನೆ. ಈಗ ಯಾವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ? ಇದೇ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ D J Halli K G Halli ಪ್ರಕರಣದಲ್ಲಿ ಒಬ್ಬ ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ, ಕಾಂಗ್ರೆಸ್ ಪಕ್ಷದ ಶಾಸಕ, ಅವರ ಮನೆಗೆ ದೇಶದ್ರೋಹಿಗಳು ಮನೆ ಒಳಗೆ ನುಗ್ಗಿ ಬೆಂಕಿ ಹಚ್ತಾರೆ. ಆಡಳಿತ ಪಕ್ಷದ ಶಾಸಕ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅಂತವ್ರು ಇದ್ದರೂ ಸಹ ಮುಸಲ್ಮಾನರು ಅನ್ನೋ ಕಾರಣಕ್ಕೆ ಅವ್ರನ್ನ ದಲಿತ ಶಾಸಕನನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಸಾಧ್ಯ ಆಗ್ ಆಗಲಿಲ್ಲ. ಅಂದರೆ ಇವರ ಮಾನಸಿಕ ಸ್ಥಿತಿ ಏನಿದೆ ಕಾಂಗ್ರೆಸ್ನವ್ರದ್ದು, ಮುಸಲ್ಮಾನರನ್ನ ಓಲೈಕೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ. ನಾನು ಕೇಳಿದೆ ಮೊನ್ನೆ ವಿಧಾನಸೌಧದಲ್ಲಿ, ಮೊನ್ನೆ ಬಜೆಟನ್ನು ಮಂಡನೆ ಮಾಡಿದ್ರು ಸಿದ್ದರಾಮಯ್ಯನವರು, ಮುಸಲ್ಮಾನರು ಹೆಣ್ಮಕ್ಳಿಗೆ ಆತ್ಮರಕ್ಷಣೆಗೋಸ್ಕರ ನೂರಾರು ಕೋಟಿ ಇವತ್ತು ಇಟ್ಟಿದ್ದಾರೆ. ಅರೆ, ಇವತ್ತು ಹಿಂದೂ ಹೆಣ್ಮಕ್ಳು ಇವತ್ತು ಕರಾವಳಿ ಭಾಗದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಇವತ್ತು ಹಿಂದೂ ಹೆಣ್ಮಕ್ಳು ಇವತ್ತು ಲವ್ ಜಿಹಾದಿಗೆ ಬಲಿ ಆಗ್ತಾ ಇರ್ತಕ್ಕಂಥದ್ದು, ಮುಸಲ್ಮಾನರ ಹೆಣ್ಮಕ್ಳಲ್ಲ. ಆದ್ರೆ ಆತ್ಮ ಸಂರ ಆತ್ಮರಕ್ಷಣೆಗೋಸ್ಕರ ಯಾರಿಗೆ ಕೊಡಬೇಕಾಗಿತ್ತು ಹಣ, ಯಾರಿಗೆ ಆತ್ಮರಕ್ಷಣೆ ಬೇಕಾಗಿರ್ತಕ್ಕಂಥದ್ದು? ಅಂದ್ರೆ ಮುಸಲ್ಮಾನರನ್ನ ಖುಷಿ ಪಡಿಸೋದಕ್ಕೆ ಯಾವ ಮಟ್ಟಕ್ಕೂ ಕೂಡ ಹೋಗ್ಬೇಕು ಅಂತ ಹೇಳಿದ್ರೆ, ಮುಲ್ಲಾಗಳಿಗೆ ಇವತ್ತು ಸಂಬಳ ಜಾಸ್ತಿ ಮಾಡ್ತಾರೆ, ಈ ರೀತಿ ಮುಸಲ್ಮಾನರನ್ನ ಅಥವಾ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಕ್ಕಂಥದ್ದು ಇದು ಖಂಡಿತ ಅಕ್ಷಮ್ಯ ಅಪರಾಧ, ಸರಿಯಲ್ಲ. ಹಂಗಂತೇಳಿ ಭಾರತೀಯ ಜನತಾ ಪಾರ್ಟಿ ಮುಸಲ್ಮಾನರ ವಿರೋಧಿಗಳು ಅಂತ ಹೇಳ್ತಾ ಇಲ್ಲ. ಇವತ್ತು ಟ್ರಿಪಲ್ ತಲಾಖನ್ನ ತಂದಿರತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಕಾಂಗ್ರೆಸ್ನವರಲ್ಲ. ಇವತ್ತು ಮುಸಲ್ಮಾನರ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾ ಇದಾರಲ್ಲ ಇವರು, ಏನು ಯೋಚನೆ ಮಾಡ್ತಾ ಇದ್ದಾರೆ? ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು ವಿನಃ ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ. ಇವತ್ತು ನರೇಂದ್ರ ಮೋದಿಜಿ ಬಿಜೆಪಿ ಸರ್ಕಾರದ ಬಗ್ಗೆ ಚಿಂತನೆ ಮಾಡ್ತಾ ಇದೆ. ಯಡಿಯೂರಪ್ಪನವರು ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತ ಪ್ರತಿಯೊಂದು ಯೋಜನೆಯೂ ಕೂಡ ಎಲ್ಲ ಧರ್ಮೀಯರು ಕೂಡ ಅದನ್ನು ಅನುಭವಿಸ್ತಾ ಇದ್ದಾರೆ, ಬರೀ ಹಿಂದೂಗಳು ಅಷ್ಟೇ ಅಲ್ಲ. ಆದರೆ ಸಿದ್ದರಾಮಯ್ಯ ಕಾರ್ಯಕ್ರಮ ಶಾದಿ ಭಾಗ್ಯ ಮುಸಲ್ಮಾನರಿಗೆ, ಇವತ್ತು ಮುಸಲ್ಮಾನರು ಅವರ ಮಕ್ಕಳು ವಿದೇಶಕ್ಕೆ ಉನ್ನತ ಶಿಕ್ಷಣಕ್ಕೆ ಹೋಗಬೇಕು, ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷಕ್ಕೆ ಏರ್ಸಿಟ್ಟಿದ್ದಾರೆ ಮುಸಲ್ಮಾನರಿಗೆ ಮಾತ್ರ, ಹಿಂದೂಗಳಲ್ಲಿ ಇಲ್ವಾ ಬಡವರು? ಹಾಗಾದರೆ ಅವ್ರಿಗೆ ಉನ್ನತ ಶಿಕ್ಷಣ ಪಡೆದುಕೊಂಡು ಜೀವನದಲ್ಲಿ ಸ್ವಾಭಿಮಾನದ ಬದುಕು ಅವ್ರಿಗೆ ಅವಶ್ಯಕತೆ ಇಲ್ವಾ? ಹಾಗಾದರೆ ಈ ರೀತಿ ಓಲೈಕೆ ರಾಜಕಾರಣ ಏನಿದೆಯಲ್ಲ, ಇದನ್ನು ಭಾರತೀಯ ಜನತಾ ಪಾರ್ಟಿ ಧಿಕ್ಕರಿಸ್ತದೆ, ಇದನ್ನು ನಾವು ವಿರೋಧ ಮಾಡ್ತೇವೆ.
ಓಕೆ, ಕೊನೆಯದಾಗಿ ಇವತ್ತು ಜನಾಕ್ರೋಶ ಯಾತ್ರೆ ಇಡೀ ರಾಜ್ಯದಲ್ಲಿ ಇವತ್ತು ಮೈಸೂರಿನಿಂದ ಆರಂಭಗೊಂಡು ಇವತ್ತು ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಮುಂದೆ ಏನು ನಿರೀಕ್ಷೆ ಮಾಡ್ಬೋದು, ಏನು ಇದರ ಪ್ರತಿಫಲ ಏನು, ಇದರ ಔಟ್ಪುಟ್ ಏನು ಅಂತ?
ಕಾಂಗ್ರೆಸ್ಸು ಮತದಾರರಿಗೆ ಇವತ್ತು ಮೋಸ ಮಾಡಿದ್ದಾರೆ. ಚುನಾವಣೆ ಪೂರ್ವದಲ್ಲಿ ಸಾಕಷ್ಟು ಭರವಸೆಗಳನ್ನು ಕೊಟ್ಟು ರಾಜ್ಯದಲ್ಲಿ ಇವತ್ತು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಅಭಿವೃದ್ಧಿ ಇಲ್ಲ, ರೈತರು ಇವತ್ತು ಕಂಗಾಲಾಗಿದ್ದಾರೆ, ಬಡವರು ಇವತ್ತು ಕಂಗಾಲಾಗಿದ್ದಾರೆ, ಪರದಾಡ್ತಾ ಇದ್ದಾರೆ. ಈ ರೀತಿ ಒಂದು ರೈತ ವಿರೋಧಿ, ಜನ ವಿರೋಧಿ, ಹಿಂದೂ ವಿರೋಧಿ ಸರ್ಕಾರ ನಮ್ಮ ರಾಜ್ಯದಲ್ಲಿ ಏನಿದೆ, ಈ ವಿಚಾರವಾಗಿ ಇಟ್ಕೊಂಡು ರಾಜ್ಯದಲ್ಲಿ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಬೇಕಾಗಿದೆ. ಹಾಗಾಗಿ ಅದನ್ನು ನಾವು ನಮ್ಮ ಕರ್ತವ್ಯವೂ ಕೂಡ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಜನ ಜಾಗೃತಿ ಜನಾಕ್ರೋಶ ಯಾತ್ರೆ ಮೈಸೂರು ತಾಯಿ ಚಾಮುಂಡೇಶ್ವರಿಯಲ್ಲಿ ಪೂಜೆನ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿ ಹೊರಟಿದ್ದೇವೆ. ಬಹಳ ಉತ್ತಮ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಉತ್ಸಾಹದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮಗೂ ಕೂಡ ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ನಮ್ಮ ಹೋರಾಟಕ್ಕೆ. ನಮ್ಮ ಹೋರಾಟ ಯಶಸ್ವಿ ಆಗ್ತದೆ ನಮ್ಮ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ.
ಎಸ್ ವಿಜಯೇಂದ್ರ ಅವರೇ, ತಮ್ಮ ಹೋರಾಟ ಯಶಸ್ವಿಯಾಗಲಿ ಮತ್ತು ಆದಷ್ಟು ಬೇಗ ತಾವು ನಿರೀಕ್ಷೆ ಮಾಡ್ತಾ ಇರುವ ಹಾಗೆ ತಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ ಅಂತ ಕೂಡ ನಾವು ಹಾರೈಸ್ತೇವೆ.
ಧನ್ಯವಾದ, Thank you.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿಜಯೇಂದ್ರ ಅವರ ಮಾತುಗಳಾದರೆ ಒಟ್ಟು ರಾಜ್ಯದಲ್ಲಿ ನಡೆಯತಕ್ಕಂಥ ರಾಜ್ಯದ ಮುಂದಿನ ಬೆಳವಣಿಗೆಗಳು ಏನಾಗ್ತದೆ ನಾವು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ. ರಾಜ್ಯಾಧ್ಯಕ್ಷರಾಗಿ ಒಂದು ಸಂತೃಪ್ತ ಅಂತ ತಮಗನಿಸ್ತಾ ಇದೆ?
ಸವಾಲುಗಳು ಬಂದಷ್ಟು ಕೂಡ ನಾವು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ.
ಎಲ್ಲ ಒಂದು ಕಡೆ ಬಿಜೆಪಿಯ ಒಡೆದ ಮನೆಯಾಗಿದೆ, ಬಿಜೆಪಿಯಲ್ಲೇ ಎರಡು ಬಣಗಳಿವೆ.
ಮುಸಲ್ಮಾನರ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಗೋಸ್ಕರ ನೂರಾರು ಕೋಟಿ ಇವತ್ತು ಇಟ್ಟಿದ್ದಾರೆ. ಹಿಂದೂ ಹೆಣ್ಮಕ್ಳು ಇವತ್ತು ಲವ್ ಜಿಹಾದಿಗೆ ಬಲಿ ಆಗ್ತಾ ಇರ್ತಕ್ಕಂಥದ್ದು ಮುಸಲ್ಮಾನರ ಹೆಣ್ಮಕ್ಳಲ್ಲ.
ವಿಜಯೇಂದ್ರ ಏಕಪಕ್ಷೀಯವಾದಂಥ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ.
ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾಗ್ಲೂ, ಜೈಘೋಷಗಳು ಕೂಗ್ದಾಗ್ಲೂ ಕೂಡ ಅಂತ ದೇಶದ್ರೋಹಿಗಳ ವಿರುದ್ಧ ಒದ್ದು ಒಳಗಾಗ್ತಕ್ಕಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರದವ್ರು ಮಾಡಲಿಲ್ಲ, ಸಿದ್ದರಾಮಯ್ಯನವ್ರು ಮಾಡಲಿಲ್ಲ. ಯಾಕೆಂದ್ರೆ ಅಲ್ಪಸಂಖ್ಯಾತರು ಮುಸಲ್ಮಾನರನ್ನ ಕಾರಣ. ಹಿಂದೂ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರ್ ಅವರು ಹತ್ಯೆ ಆಯಿತು. ಅಂತ ಒಬ್ಬ ದೇಶದ್ರೋಹಿನ ಕೋರ್ಟ್ಗೆ ಕರ್ಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಬ್ಬ ಮುತ್ತಿಕ್ತಾನೆ. ಈಗ ಯಾವ ಪರಿಸ್ಥಿತಿ ನಾವಿದ್ದೇವೆ? ಮುಲ್ಲಾಗಳಿಗೆ ಇವತ್ತು ಸಂಬಳ ಜಾಸ್ತಿ ಮಾಡ್ತಾರೆ, ಮುಸಲ್ಮಾನರನ್ನ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನವರು ವಿನಃ ಅವರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.